ರಾಜ-ರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ನಾಯ್ಡುರವರು ಗುತ್ತಿಗೆದಾರ ಚಲುವರಾಜು ಜೊತೆಗೆ ಮಾತನಾಡುವ ಸಮಯದಲ್ಲಿ ಪರಿಶಿಷ್ಟ ಜಾತಿಯವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದು ಕೂಡಲೇ ಶಾಸಕ ಮುನಿರತ್ನ ನಾಯ್ಡುರವರ ಮೇಲೆ ಪೊಲೀಸ್ ಇಲಾಖೆಯು ಜಾತಿ ನಿಂದನೆ ಪ್ರಕರಣವನ್ನು ದಾಖಲಿಸಬೇಕು. ಜೊತೆಗೆ ರಾಜ್ಯ ಸರ್ಕಾರ ಕೂಡಲೇ ಮುನಿರತ್ನ ನಾಯ್ಡುರವರನ್ನು ಶಾಸಕ ಸ್ಥಾನದಿಂದ ರದ್ದು ಮಾಡಬೇಕು ಎಂದು ಆಗ್ರಹಿಸಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಯುವ ಘಟಕದ ರಾಜ್ಯ ಕಾರ್ಯಾಧ್ಯಕ್ಷರಾದ ಕೆಎನ್ ಬ್ಯಾಟ್ರಾಜ್ ಮತ್ತು ಅವರ ತಂಡ ಆನೇಕಲ್ ಪೊಲೀಸ್ ಠಾಣೆಯ ಪೊಲೀಸರಿಗೆ ದೂರು ನೀಡಿದರು. ಇನ್ನು ಸ್ಥಳದಲ್ಲಿ ಭಾರತೀಯ ಭೀಮಾ ಸೇನೆಯ ಪ್ರೊಫೆಸರ್ ಕಿರಣ್ ಎಸ್ವೈ ಹಾಜರಿದ್ದರು.
ನಡೆದಿರ್ತಕ್ಕಂಥ ಆರ್ ಆರ್ ನಗರದ ಶಾಸಕರು, ಮಾಜಿ ಮಂತ್ರಿಗಳಾದಂಥ ಮುನಿರತ್ನ ನಾಯ್ಡು ರವರು ಏನು ಅವಹೇಳನಕಾರಿಯಾಗಿ ನಮ್ಮ ಸಮುದಾಯದ ಬಗ್ಗೆ ಹೀನಾಮಾನ್ಯವಾಗಿ ಮಾತನಾಡಿರ್ತಕ್ಕಂಥ ಏನು ಶಾಸಕರಿದ್ದಾರೆ, ಅವರ ವಿರುದ್ಧವಾಗಿ ಇವತ್ತು ಆನೇಕಲ್ನ ಠಾಣೆಯಲ್ಲಿ ಅಟ್ರಾಸಿಟಿ ದಾಖಲೆ ಮಾಡಬೇಕು, ಅಟ್ರಾಸಿಟಿ ಕೇಸನ್ನು ದಾಖಲೆ ಮಾಡಬೇಕು ಅಂತೇಳಿ ಇವತ್ತು ಒಂದು ನಾವು ಕೂಡ ಒಂದು ಕೇಸನ್ನು ದಾವೆ ಹೂಡ್ತಾ ಇದ್ದೀವಿ. ಅದೇ ರೀತಿ ಏನು ಈಗಾಗಲೇ ಅವರು ವಿಧಾನಸಭಾ ಸದಸ್ಯ ಸ್ಥಾನವನ್ನು ರದ್ದುಗೊಳಿಸಬೇಕು ಅಂತೇಳಿ ನಾವು ಆನೇಕಲ್ ಪೊಲೀಸ್ ಠಾಣೆ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ನಾವು ಲೆಟ್ರನ್ನು ರವಾನೆ ಮಾಡ್ತಾ ಇದ್ದೀವಿ. ಭಾರತೀಯ ಭೀಮಸೇನೆ ಸಂಘಟನೆ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಈ ದಾವೆಯನ್ನು ಹೂಡ್ತಾ ಇದ್ದೀವಿ.
ಮುಂದೆ ಯಾವ ರೀತಿ ಅವರ ರಾಜ್ಯ ಸರ್ಕಾರ ಅವ್ರ ವಿರುದ್ಧ ಕ್ರಮ ತಗೊಳ್ಳಲ್ಲ, ಮುಂದೆ ಯಾವ ರೀತಿ ಇರುತ್ತೆ ಸರ್ ನಿಮ್ಮ ಹೋರಾಟ?
ನಮ್ಮ ಹೋರಾಟ ಇಡೀ ರಾಜ್ಯಾದ್ಯಂತ ಏನು ನಮ್ಮ ದಲಿತ ಸಂಘಟನೆಗಳಿದ್ದಾವೆ, ಆಮೇಲೆ ಹೆಣ್ಣು ಮಕ್ಕಳ ಮೇಲೆ ಹೀನಾಮಾನ್ಯವಾಗಿ ಮಾತಾಡಿರ್ತಕ್ಕಂಥದ್ದು ಕೂಡ ನಿಜವಾಗ್ಲೂ ಕೂಡ ಇದು ಶೋಭೆ ತರುವಂಥದ್ದಲ್ಲ. ಒಬ್ಬ ಶಾಸಕರಾಗಿ ಇಡೀ ರಾಜ್ಯ ಅವರನ್ನು ಒಂದು ಸ್ಥಾನದಲ್ಲಿಟ್ಟಿದ್ದಾರೆ. ಆ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಅವರು ಮಾಡಬೇಕಾಗಿದ್ದಂಥ ಒಳ್ಳೆ ಮಾತುಗಳನ್ನು ಆಡಬೇಕು. ಆದರೆ ಇವತ್ತು ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೆ ಮಾತನಾಡ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಸರಿಯಲ್ಲ. ಈ ನಿಟ್ಟಿನಲ್ಲಿ ಮುಂದೆ ದಿನಗಳಲ್ಲಿ ಅವ್ರ ತಕ್ಕ ಪಾಠವನ್ನು ಕಲಿಸ್ತೀವಿ, ಇಡೀ ರಾಜ್ಯದಂಥ ಹೋರಾಟವನ್ನು ಮಾಡ್ತೀವಿ. ಅವರನ್ನು ಕೂಡಲೇ ಏನು ಅರೆಸ್ಟ್ ಮಾಡಲಿಲ್ಲ ಅಂದರೆ ನಾವು ಆನೇಕಲ್ ತಾಲೂಕು ಕಚೇರಿ ಮುಂದೆ ಅವರನ್ನು ಅರೆಸ್ಟ್ ಮಾಡ್ಲೋ ತನಕನೂ ನಾಳೆಯಿಂದ ಧರಣಿಯನ್ನು, ಇವತ್ತೇನಾದರೂ ಅರೆಸ್ಟ್ ಮಾಡಲಿಲ್ಲ ನಾಳೆ ಧರಣಿಯನ್ನು ಕುತ್ಕೊಳ್ತೀವಿ. ಇದಂತೂ ಅವರು ಅರೆಸ್ಟ್ ಮಾಡೋ ತನಕನೂ ಯಾವುದೇ ಕಾರಣಕ್ಕೂ ನಿರಂತರವಾಗಿ ಹೋರಾಟ ಅಂತೂ ಇರುತ್ತೆ.
ಓಕೆ.